Om Bhur Bhuva Svaha Tat Savitur Varenyam Bhargo Devasya Dhimahi.
ಪ್ರಧಾನಿ ನರೇಂದ್ರ ಮೋದಿ ಅವರ ಮುಂದೆ ಲೆಕ್ಸ್ ಫ್ರಿಡ್ಮನ್ Gayatri Mantra ಪಠಿಸಿದ್ದಾರೆ. ಇದನ್ನ ಕೇಳಿಸಿಕೊಂಡ ಮೋದಿ ಗುಡ್ ಅಂತ ಅವರ ಪ್ರಯತ್ನವನ್ನ ಹೊಗಳಿದ್ದಾರೆ. ಪಾಡ್ಕಾಸ್ಟ್ನ ಕೊನೆಯ ಹಂತದ ಮಾತುಕತೆಯಲ್ಲಿ ಫ್ರಿಡ್ಮನ್ Gayatri Mantra ಪಠಿಸೋದಕ್ಕೆ ಪ್ರಯತ್ನಿಸಿದ್ರು. ನಾನು ಸರಿಯಾದ ಮನಸ್ಥಿತಿಯನ್ನ ಪಡೆಯೋದಕ್ಕೆ ಹಾಗೆ ಆಧ್ಯಾತ್ಮಿಕ ಮಟ್ಟಕ್ಕೆ ಬರೋದಕ್ಕೆ ಈ ಸಂಭಾಷಣೆಯ ಗೌರವಾರ್ಥವಾಗಿ ಸುಮಾರು ಎರಡು ದಿನಗಳು ಅಂದ್ರೆ ನಲವತ್ತೈದು ಗಂಟೆಗಳ ಕಾಲ ಉಪವಾಸದಲ್ಲಿದ್ದೆ ಅಂತ ಹೇಳಿದ್ರು. ಕೊನೆಯಲ್ಲಿ ಮೋದಿ ಎದುರು ಗಾಯತ್ರಿ ಮಂತ್ರವನ್ನ ಜಪಿಸೋದಕ್ಕೆ ಪ್ರಯತ್ನ ಪಟ್ರು.
Om Bhur Bhuva Svaha Tat Savitur Varenyam Bhargo Devasya Dhimahi Dhiyo Yo Nah Prachodayat. मैंने कैसा बोला?
ಉಪವಾಸ ಮಾಡುವಾಗ ಜಪಿಸೋದಕ್ಕೆ ಪ್ರಯತ್ನಿಸ್ತಾ ಇರೋದಾಗಿ ಅವರು ಹೇಳಿದ್ರು. ಈ ವೇಳೆ ಈ ಮಂತ್ರದ ಮಹತ್ವದ ಬಗ್ಗೆ ಪ್ರಧಾನಿ ಮೋದಿಯವರಿಂದ ತಿಳಿದುಕೊಂಡ್ರು. ಈ ಕ್ಷಣದಲ್ಲಿ ನೀವು ಕೆಲವು ಕ್ಷಣಗಳ ಕಾಲ Hindu ಪ್ರಾರ್ಥನೆ ಅಥವಾ ಧ್ಯಾನದ ಮೂಲಕ ನನಗೆ ಮಾರ್ಗದರ್ಶನ ನೀಡಬಹುದೇ ಅಂತ ನಾನು ಆಶ್ಚರ್ಯ ಪಡ್ತಾ ಇದ್ದೆ. ನಾನು ಗಾಯತ್ರಿ ಮಂತ್ರವನ್ನ ಕಲಿಯೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತಾನು ಹೇಳಿದ್ರು. ನನ್ನ ಉಪವಾಸದಲ್ಲಿ ನಾನು ಜಪಿಸೋದಕ್ಕೆ ಇದನ್ನ ಪ್ರಯತ್ನ ಪಟ್ಟೆ. ಈ ಮಂತ್ರದ ಪ್ರಾಮುಖ್ಯತೆ ಮತ್ತು ನಿಮ್ಮ ಜೀವನದಲ್ಲಿ, ನಿಮ್ಮ ಆಧ್ಯಾತ್ಮಿಕತೆಯಲ್ಲಿ ಇತರರ ಬಗ್ಗೆ ನೀವು ನನಗೆ ಹೇಳಬಹುದಾ, ನಾನು ಪ್ರಯತ್ನಿಸಬೇಕಾ ಅಂತ ಫ್ರಿಡ್ಮನ್ ಮೋದಿಯವರನ್ನ ಕೇಳಿದ್ರು. ಇದಕ್ಕೆ ಉತ್ತರ ಕೊಟ್ಟಿರೋ ಮೋದಿ, ದಯವಿಟ್ಟು ಪ್ರಯತ್ನಿಸಿ ಅಂತ ಹುರಿದುಂಬಿಸಿದ್ರು. ಪಾಡ್ಕಾಸ್ಟರ್ ಭಾರತದಲ್ಲಿ ಸಾಂಪ್ರದಾಯಿಕವಾಗಿ ಪಠಿಸೋ ರಾಗದಲ್ಲಿ ಈ ಮಂತ್ರವನ್ನ ಪಠಿಸಿದ್ರು.
और इनका आपके जीवन और आपकी आध्यात्मिकता पर क्या असर पड़ा? मैं कोशिश करूं।
हाँ, करिए।
Om Bhur Bhuva Svaha Tat Savitur Varenyam Bhargo Devasya Dhimahi Dhiyo Yo Nah Prachodayat. मैंने कैसा बोला?
काफी काफी अच्छा किया आपने।
ನಂತರ ಹೇಗ್ ಹೇಳ್ದೆ ನಾನು ಗಾಯತ್ರಿ ಮಂತ್ರವನ್ನ, ಪರವಾಗಿಲ್ವಾ ಅಂತ ಮೋದಿಯನ್ನ ಕೇಳಿದ್ರು. ನೀವು ಅದ್ಭುತವಾಗಿ ಪಠಿಸಿದ್ದೀರಿ ಅಂತ ಮೋದಿ ಶ್ಲಾಘಿಸಿದ್ರು. ಈ ಮಂತ್ರ ಸೂರ್ಯನ ವಿಕಿರಣ ಶಕ್ತಿಗೆ ಸಮರ್ಪಿತವಾಗಿದೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯಕ್ಕೆ ಇದು ಪ್ರಬಲ ಸಾಧನ ಅಂತ ಪರಿಗಣಿಸಲಾಗಿದೆ ಅಂತ ಮಂತ್ರದ ಮಹತ್ವವನ್ನ ಪ್ರಧಾನಿ ಮೋದಿ ಕೂಡ ಪಠಿಸುತ್ತಾ ಹೇಳಿದ್ರು.
मैंने कैसा बोला?
काफी काफी अच्छा किया आपने। ओम भूर्भुवः स्वः तत्सवितुर्वरेण्यं भर्गो देवस्य धीमहि धियो यो न प्रचोदयात्। यानी एक्चुअली ये सूर्य उपासना से जुड़ा हुआ है और सूर्य शक्ति का उस जमाने में कितना महात्म्य है, वो Hindu Hindu को फिलोसॉफी में जो मंत्र है, उस मंत्र का विज्ञान से कोई न कोई नाता है।
और विज्ञान होगा, प्रकृति होगी, उनसे कहीं न कहीं वो जुड़ा हुआ होता है।
Hindu ತತ್ವಶಾಸ್ತ್ರದ ಅನೇಕ ಮಂತ್ರಗಳು ವಿಜ್ಞಾನ ಮತ್ತು ಪ್ರಕೃತಿಯೊಂದಿಗೆ ಕೆಲವು ಸಂಕೀರ್ಣ ಹಾಗೆ ಆಸಕ್ತಿದಾಯಕ ರೀತಿಯಲ್ಲಿ ಆಳವಾಗಿ ಹೆಣೆದುಕೊಂಡಿದೆ. ಪ್ರತಿಯೊಂದು ಜೀವನದ ವಿವಿಧ ಮುಖಗಳಲ್ಲಿ ಹೆಣೆದುಕೊಂಡಿದೆ. ಪ್ರತಿದಿನ ಮಂತ್ರಗಳನ್ನು ಪಠಿಸೋದ್ರಿಂದ ಆಳವಾದ ಮತ್ತು ಶಾಶ್ವತ ಪ್ರಯೋಜನಗಳು ಸಿಗುತ್ತೆ ಅಂತ ಮೋದಿ ಹೇಳಿದರು. ಇನ್ನು ಪಾಡ್ಕಾಸ್ಟ್ನ ಕೊನೆಯಲ್ಲಿ ಫ್ರಿಡ್ಮನ್ ಅದ್ಭುತ ಸಂಭಾಷಣೆಗಾಗಿ ಪ್ರಧಾನಿ ಮೋದಿ ಅವರಿಗೆ ಧನ್ಯವಾದ ಅರ್ಪಿಸಿದ್ರು. ಈ ಗೌರವಕ್ಕೆ ಧನ್ಯವಾದಗಳು, ಈ ಅದ್ಭುತ ಸಂಭಾಷಣೆಗೆ ಧನ್ಯವಾದಗಳು, ನನ್ನನ್ನ ಭಾರತಕ್ಕೆ ಸ್ವಾಗತಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ನಾಳೆ ಭಾರತೀಯ ಆಹಾರದೊಂದಿಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ನಾನು ಕಾಯೋದಕ್ಕೆ ಸಾಧ್ಯ ಇಲ್ಲ. ಪ್ರಧಾನಮಂತ್ರಿಗಳೇ, ತುಂಬಾ ಧನ್ಯವಾದಗಳು, ಇದು ನನಗೆ ಸಿಕ್ಕ ಗೌರವ ಅಂತ ಫ್ರಿಡ್ಮನ್ ಹೇಳಿದ್ರು.
मैं अभी सोच रहा था कि क्या आप मुझे Hindu प्रार्थना या ध्यान लगाना सिखा सकते हैं थोड़े पल के लिए। आ, मैंने कोशिश की, आ, मैं Gayatri Mantra सीखने की कोशिश कर रहा हूं और अपने उपवास में मैं मंत्रों का जाप करने की कोशिश कर रहा था।
हम्म।
शायद मैं जाप करने की कोशिश कर सकता हूं और आप आप मुझे इस मंत्र और बाकी मंत्रों के महत्व के बारे में बता सकते हैं और इनका आपके जीवन और आपकी आध्यात्मिकता पर क्या असर पड़ा। मैं कोशिश करूं।
हाँ, करिए।
Om Bhur Bhuva Svaha Tatsavitur Varenyam Bhargo Devasya Dhimahi Dhiyo Yo Nah Prachodayat. मैंने कैसा बोला?
काफी काफी अच्छा किया आपने। ओम भूर्भुवः स्वः तत्सवितुर्वरेण्यं भर्गो देवस्य धीमहि धियो यो न प्रचोदयात्। यानी एक्चुअली ये सूर्य उपासना से जुड़ा हुआ है और सूर्य शक्ति का उस जमाने में कितना महात्म्य है वो Hindu Hindu को फिलोसॉफी में जो मंत्र है उस मंत्र का विज्ञान से कोई न कोई नाता है। और विज्ञान होगा, प्रकृति होगी, उनसे कहीं न कहीं वो जुड़ा हुआ होता है। जीवन के भी अलग अलग पहलुओं के साथ जुड़ा हुआ होता है और मंत्रों की पाठ उसको रेगुलर रिदम में ले जाने के कारण बहुत बड़ा लाभ करता है जी।
अपनी आध्यात्मिकता।